ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಇಂದು ಹುಕ್ಕೇರಿ ಪಟ್ಟಣದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಸಂತೋತ್ಸವ ಮತ್ತು ಮಕ್ಕಳ ಹಬ್ಬ ಶ್ರೀ ಮಹಾವೀರ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ನಡೆಸಲಾಯಿತು. ವಸಂತೋತ್ಸವ ಹಾಗೂ ಮಕ್ಕಳ ಹಬ್ಬವನ್ನು ಅತಿ ಅದ್ದೂರಿಯಾಗಿ ನಡೆಸಲಾಯಿತು. ಶ್ರೀ ಮಹಾವೀರ ಪ್ರೌಢಶಾಲೆ, ಮಹಾವೀರ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆ, ಮಹಾವೀರ ಪದವಿ ಪೂರ್ವ college, Vasantha S Nilajgi I T I college, Shrimati Vijayamala Nilajgi B C A B Com ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಶ್ರೀ ಮಹಾವೀರ ವಸಂತ ನೀಲಜ್ಗಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಮಾಧ್ಯಮದೊಂದಿಗೆ ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಂಜಯ್ ವಸಂತ ನೀಲಜ್ಗಿ, ಪ್ರಜ್ವಲ್ ಮಹಾವೀರ್ ನೀಲಜ್ಗಿ, ಸಂಸ್ಥೆಯ ಮಾರ್ಗದರ್ಶಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಎನ್ ಬಾಳೇಶ್ಕೋಳ್, ಜನಶಕ್ತಿ ವಾಯ್ಸ್ ನ್ಯೂಸ್, ಹುಕ್ಕೇರಿ.
ಎರಡ್ ಸಾವಿರ ಮೂರು ಎರಡ್ ಸಾವಿರ ನಾಲ್ಕರಲ್ಲಿ ಎಲ್ ಕೆ ಜಿಯಿಂದ ಪ್ರಾರಂಭವಾದ, ಹದಿಮೂರು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಈ ಒಂದು ಮಹಾವೀರ ಶಿಕ್ಷಣ ಸಂಸ್ಥೆ ಜನೈಕ್ಯ ವಸಂತ ಶ್ರೀಮಂದರ್ ನಿಲಜಗಿಯವರ ಗ್ರಾಮೀಣ ಭಾಗದಲ್ಲಿ ಒಂದು ಉನ್ನತ ಮಟ್ಟದ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಪ್ರಾರಂಭವಾಗಿ ಇಂದು ಇಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಒಟ್ಟು ಒಂಬತ್ನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಪದವಿ ಮಹಾವೀರ ಪದವಿ ಕಾಲೇಜಿನಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಈಗ ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ವ್ಯಾಸಂಗಕ್ಕಾಗಿ ವಿಜಯಮಾಲಾ ನಿಲಜಗಿ ಬಿ ಸಿ ಎ ಮತ್ತು ಬಿಕಾಂ ಪದವಿ ಮಹಾವಿದ್ಯಾಲಯವನ್ನ ಸರ್ಕಾರದ ಅನುಮತಿಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು ಇಲ್ಲಿ ಒಟ್ಟು ಹದಿಮೂರು ವಿದ್ಯಾರ್ಥಿಗಳು ಹದಿಮೂರು ನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಇಲ್ಲಿ ಈ ಹಿಂದೆ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣ ಪಡೆದು ಸಾರ್ವಜನಿಕ ಸೇವೆಗೆ ಸಾಕಷ್ಟು ಶ್ರಮ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಈಗ ಟೆಕ್ನಿಕಲ್ ಉನ್ನತ ಬಿಇ ಮಾಡಿ ಇಂಜಿನಿಯರ್ಗಳಾಗಿ ತಮ್ಮ ಸ್ವ ಉದ್ಯೋಗನ ಕೈಗೊಂಡು ಅನೇಕ ಒಂದು ವಿಶಿಷ್ಟ ರೀತಿಯಲ್ಲಿ ಇಲ್ಲಿಯ ಒಂದು ವಿದ್ಯಾರ್ಥಿಗಳು ಶ್ರಮ ವಹಿಸಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆ ಇಷ್ಟೊಂದು ವಿಶೇಷವಾಗಿ ಬೆಳೆಯಲು ಇಲ್ಲಿ ಒಂದು ಕೆಲಸ ಮಾಡುತ್ತಿರುವ ಗುರುಗಳು, ಗುರುಮಾತೆಯರು, ಬೋಧಕೇತರ ಸಿಬ್ಬಂದಿರು ಒಂದು ಕುಟುಂಬದ ಶಿಕ್ಷಣ ಸಂಸ್ಥೆ ಅಂತ ಕೆಲಸ ಮಾಡುತ್ತಿರುವುದರಿಂದ ಈ ಶಿಕ್ಷಣ ಸಂಸ್ಥೆ ಇಷ್ಟೊಂದು ಉತ್ತುಂಗ ಕೆಲಸಕ್ಕೆ ಮಾಡ್ತಾ ಇದೆ. ಈ ಒಂದು ವಿಶೇಷವಾಗಿ ಇಂದು ಇಪ್ಪತ್ತು ನಾಲ್ಕನೆಯ ಒಂದು ಇಪ್ಪತ್ನಾಲ್ಕನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಇಲ್ಲಿ ಜರುಗಿತು. ಇಲ್ಲಿ ಪಾಲಕರಿಗೆ ಸಾಕಷ್ಟು ಮಕ್ಕಳ ಒಂದು ತಮ್ಮ ತಮ್ಮ ಮಕ್ಕಳ ಒಂದು ನೃತ್ಯ ಇರಬಹುದು, ತಮ್ಮ ಮಕ್ಕಳ ಆ, ತಮ್ಮ ಮಕ್ಕಳ ಒಂದು ವಿಶೇಷ ಕಲಾ ಕಲೆಯನ್ನ ನೋಡ್ಲಿಕ್ಕೆ ಪಾಲಕರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ.